ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರಾಮಾಚಾರಿ ಚಾರು ಇಬ್ಬರು ಕೂಡ ಸೇರ್ಕೊಂಡಿದ್ದ ಚಳ್ಳೆ ಹಣ್ಣನ್ನು ತಿನ್ನಿಸ್ತಿದ್ದಾರೆ ರುಕ್ಕು ಮತ್ತು ಮಾನ್ಯತಾಗೆ. ಚಳ್ಳೆ ಹಣ್ಣನ್ನು ತಿಂದಂಥ ರುಕ್ಕು ಮತ್ತು ಮಾನ್ಯತಾ ಜೈಲ್ಗೆ ಹೋಗೋದಕ್ಕೆ ಸಿದ್ಧವಾಗಬೇಕಾಗಿದೆ. ಪೊಲೀಸ್ ಅವರ ಆಗಮನದ ಜೊತೆಗೆ ಕತೆಗೆ ಭಾರಿ ಎಂಡಿಂಗ್ ಕೂಡ ಸಿಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಬದುಕಿದ್ದಾನೆ ಅನ್ನೋ ವಿಷಯ ಚಾರುಗೆ ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ನೋವು ಕೊಟ್ಟಿದೆ ಕಿಟ್ಟಿ ಸಾವಿನ ವಿಷಯ ಕೂಡ. ಅದರಲ್ಲೂ ಇಲ್ಲಿ ತನ್ನ ಮೇಲಿರೋ ಸೇಡು ಸಿಟ್ಟಿಗೆ ತನ್ನ ಗಂಡ ಪ್ರೀತಿ ಮಾಡಿದಂಥ ಕಿಟ್ಟಿನೇ ಸಾಯಿಸ್ಬಿಟ್ಲಲ್ಲ ಈ ರುಕ್ಕು, ಎಂಥ ಪಾಪಿ ಇರಬೇಕು ಅಂತ ಹೇಳಿ ತುಂಬಾ ಸೆಟ್ ಮಾಡ್ಕೋತಿದ್ದಾಳೆ, ತುಂಬಾ ನೊಂದ್ಕೋತಿದ್ದಾಳೆ ಚಾರು. ಇದ್ರ ಜೊತೆಗೆ ಮಾನ್ಯತಾಗೆ ಖಡಕ್ ಪಾಠ ಕಲಿಸ್ಬೇಕಾಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಚಾರು ತನ್ನ ಅಮ್ಮನ ಜೊತೆ ಕಾಲ್ ಮಾಡಿ ರಾಮಾಚಾರಿನ ಯಾಕೆ ಪ್ರೀತಿ ಮಾಡಿದ್ನು, ರಾಮಾಚಾರಿನ ಪ್ರೀತಿ ಮಾಡಬಾರ್ದಿತ್ತು, ಮಿಡ್ಲ್ ಕ್ಲಾಸ್ ಅವನ್ನ ಲವ್ ಮಾಡಿ ತಪ್ಪು ಮಾಡಿದೆ, ಈ ಮನೇಲಿ ಇರೋಕ್ಕಾಗ್ತಿಲ್ಲ, ಕಷ್ಟ ಆಗ್ತದೆ, ಈ ಮನೇಲಿ ಎಲ್ಲರೂ ಕೂಡ ರಾಮಾಚಾರಿ ಇದ್ದಾಗ ಚೆನ್ನಾಗಿ ನೋಡ್ಕೋತಿದ್ರು, ಈಗ ಅವನು ಹೋಗ್ತಿದ್ದಾಗೆ ಎಲ್ಲರೂ ಕೂಡ ನನ್ನ ಅಸಡ್ಡೆ ಮಾಡಿಬಿಟ್ಟಿದ್ದಾರೆ, ಹಾಗೆ ಹೀಗೆ ನನಗೆ ರಾಮಾಚಾರಿ ಅಂದರೆ ಇಷ್ಟೆಲ್ಲ, ಮನೆ ಬೇಡ ಅನ್ನೋ ರೀತಿಯಲ್ಲಿ ಮಾನ್ಯತಾಗೆ ಕಾಲ್ ಮಾಡಿ ಹೇಳ್ತಾರೆ. ಆ ಕಡೆ ಮಾನ್ಯತಾಗಂತೂ ಫುಲ್ ಖುಷಿ ಆಗಿಬಿಡುತ್ತೆ. ಅದ್ರ ಜೊತೆಗೆ ಚಾರು ಮನೆಗೆ ಬರಲ್ಲ ಮಾಮ್ ಅಂತ ಕೂಡ ಕೇಳ್ತಾಳೆ. ಹಾಗಾಗಿ ಇಲ್ಲಿ ಮಾನ್ಯತಾ ಅವರಂತೂ ಖುಷಿಯಿಂದ ತನ್ನ ಬೇಬಿ ಮನೆಗೆ ಬರಲಿ ಅಂತ ಬಯಸ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಚಾರು ಕೂಡ ಮಾನ್ಯತಾ ಮನೆಗೆ ಹೋಗ್ತಿದ್ರೆ ಅಲ್ಲಿ ಜಿ ಕೆಗೆ ಡೌಟ್ ಶುರು ಆಗ್ಬಿಟ್ಟಿದೆ, ಇದೆಲ್ಲ ಹೇಗೆ ಸಾಧ್ಯ, ಜಸ್ಟ್ ಒಂದಿನದಲ್ಲಿ ಇಲ್ಲಿ ಕಿಟ್ಟಿ ಈ ರೀತಿಯಾಗಿ ಚಾರುನ ನಮ್ಮ ಮನೆಗೆ ಕಳಿಸ್ಲಿಕ್ಕಾಗತ್ತಾ, ಅಷ್ಟು ಬೇಗ ಮರ್ತು ಬಿಟ್ಲ ಚಾರು, ಹಾಗೆ ಹೀಗೆ ನನಗೆ ಯಾಕೋ ಡ್ರಾಮಾ ಮಾಡ್ತಿದ್ದಾರೆ ನಿಮ್ಮನ್ನು ಹಳ್ಳಕ್ಕೆ ಕೆಡವುದಕ್ಕೆ ಅಂತ ಅನ್ನಿಸ್ತಿದೆ ಅಂದಾಗ ನೀನೇನು ಮಾತಾಡಬೇಡ, ನನ್ನ ಮಗಳಿಗೆ ಅವನಿದ್ದ ತಲೆ ತಿಂತಿದ್ದ, ಈಗ ಅವಳು ತನ್ನ ದೃಷ್ಟಿಯಲ್ಲಿ ನೋಡೋಕೆ ಶುರು ಮಾಡ್ಕೊಂಡಿದ್ದಾಳೆ ಅಂತೆಲ್ಲ ಮಾತನಾಡ್ತಾರೆ. ಆದರೂ ಕೂಡ ನನಗೆ ಯಾಕೋ ಡೌಟು ಅಂತಾನೆ ಹೇಳ್ತಿದ್ದಾರೆ ಇಲ್ಲಿ ಜಿ ಕೆ. ನಿಮ್ಮ ಮಗಳು ಏನಾದರೂ ಬಂದು ಮಗು ತೆಗ್ಸೋದಿಲ್ಲ ಅಂತ ಹೇಳಿದ್ರೆ ಮಗುನ ಖಂಡಿತ ಅವರು ನಿಮ್ಮನ್ನು ಕೆಡ್ಡಾಗಿ ಬೀಳಿಸ್ತಿದ್ದಾರೆ ಅಂತಾನೆ ಅರ್ಥ ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಚಾರು ಕೂಡ ಎಂಟ್ರಿ ಕೊಡ್ತಾಳೆ. ತನ್ನ ಮಾಮ್ ಹತ್ರ ತನ್ನ ದುಃಖವನ್ನು ತೋಡ್ಕೋತಾಳೆ, ತನ್ನ ಹೊಸ ಬದುಕು ಶುರು ಮಾಡಬೇಕು ಅಂತಾಳೆ. ಹಾಗಾಗಿ ಇಲ್ಲಿ ಮಾನ್ಯತಾ, ಹೋಗು ಬೇಬಿ, ನಿನ್ನ ಮಗು ಹೊಟ್ಟೆಲಿದೆ ಅಲ್ವಾ, ಅದನ್ನು ತೆಗೆಸ್ಬಿಡುವಾಗ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ನಾನು ಆಲ್ರೆಡಿ ಹೋಗಿದ್ದೆ ಮಾಮ್, ಆದರೆ ಡಾಕ್ಟರ್ ಏಳು ತಿಂಗಳಾಗಿದೆ, ಮಾಡೋಕ್ಕಾಗೋದಿಲ್ಲ, ನಿಮ್ಮ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದರು. ನನ್ನ ಜೀವಕ್ಕೆ ಅಪಾಯ ಮಾಡಿಕೊಂಡು ನಾನು ಯಾಕೆ ಮಗುಗೆ ಜನ್ಮ ಕೊಡಬೇಕು, ಅದೇ ಕಾರಣಕ್ಕೋಸ್ಕರ ಈ ಮಗುನ ಅವ್ರಿಗೆ ಎತ್ಕೊಟ್ಟು ಆನಂತರ ಹೊಸ ಬದುಕನ್ನು ಶುರು ಮಾಡಬೇಕು, ಕಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಚಾರು ಹೇಳಿದಾಗ ನಿಜವಾಗ್ಲೂ ಮಾನ್ಯತಾಗೆ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಮಾನ್ಯತಾನ ಕ್ಲೀನ್ ಬೋಲ್ಡ್ ಮಾಡಿಬಿಡ್ತಾರೆ ಚಾರು. ಇತ್ತ ಕಡೆ ಹೆಂಡ್ತಿನೇನೋ ರಾಮಾಚಾರಿ ಅವ್ರ ಮನೆಗೆ ಕಳಿಸ್ಬಿಟ್ರು, ಆದರೆ ಈಗಲೂ ಕೂಡ ಆತಂಕದಲ್ಲಿದ್ದಾರೆ. Because ಮಾನ್ಯತಾ ಏನು ಬೇಕಿದ್ರು ಮಾಡ್ತಾರೆ ಅನ್ನೋ ವಿಷಯ ಗೊತ್ತಿರೋದ್ರಿಂದ ತನ್ನ ಮಗುಗೇನಾದರೂ ಮಾಡಿಬಿಟ್ರೆ ಅನ್ನೋ ಸಂಕಟ ರಾಮಾಚಾರಿಗೆ ಆಗ್ತದೆ. ಬಟ್ ಇಲ್ಲಿ ಚಾರು ತನ್ನ ಅಮ್ಮಂಗೆ ಆಗಾಗ್ಗೆ ಬರ್ತೀನಿ ಅಂತ ಹೇಳಿ ತುಂಬ ಸೇಫಾಗಿ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದಿದ್ದೆ ರಾಮಾಚಾರಿ ಜೀವ ಇಟ್ಕೊಂಡಿದ್ದೆ ನೀವು ಬರೋ ತನಕ ಅಂದಾಗ, ಅದಕ್ಕೆ ಯಾಕೆ ರಾಮಾಚಾರಿ ಅಮ್ಮ ಹೇಗೆ ನನ್ನ ನಾಟಕ ನಂಬದ್ಲು ಗೊತ್ತಾ, ನಾನು ಸೂಪರ್ವಾಗಿ ನಾಟಕ ಮಾಡ್ದೆ, ಅವಳಂತೂ ಕ್ಲೀನ್ ಬೋಲ್ಡ್ ಆಗಿಬಿಟ್ಲು, ನನ್ನ ಮಾತನ್ನ ನಂಬ್ಕೊಂಡಿದ್ದಾಳೆ. ಒಂದು ಮಾತು ಹೇಳ್ತೀನಿ ಕೇಳಿಸ್ಕೋ ರಾಮಾಚಾರಿ, ಯಾರು ಎಷ್ಟೇ ಅಡ್ಡಿ ಬಂದರೂ ಕೂಡ ನಾನು ನನ್ನ ಮಗುಗೆ ಜನ್ಮ ಕೊಡೋದನ್ನು ಯಾರೂ ಕೂಡ ತಪ್ಸೋಕ್ಕಾಗೋದಿಲ್ಲ ಅಂತ ಚಾರು ಹೇಳ್ತಾರೆ. ತದನಂತರ ತನ್ನ ಗಂಡನ ಜೊತೆ ಮನೇಲಾದರೂ ಪ್ರೀತಿಯಿಂದ ಊಟ ಮಾಡೋಕ್ಕಾಗೋದಿಲ್ಲ ಅಂತ ಯೋಚನೆ ಮಾಡಿದಂಥ ಚಾರು ಮುರಾರಿ ಮುಖಾಂತರ ಮನೆಯಿಂದ ಊಟ ತರಿಸದೆ ಒಂದು ಅರಳಿ ಕಟ್ಟೆಯಲ್ಲಿ ಕೂತ್ಕೊಂಡು ಊಟ ಮಾಡೋಕೆ ಮುಂದಾಗ್ತಾರೆ. ರಾಮಾಚಾರಿನೇ ಚಾರುಗೆ ಕೈ ತುತ್ತನ್ನ ಕೂಡ ಕೊಡ್ತಿದ್ದಾರೆ. ಇದರ ನಡುವೆ ಹೊರಗಡೆ ಬಂದಂಥ ಜಿ ಕೆ ಇವರಿಬ್ಬರನ್ನ ಕೂಡ ನೋಡಿದ್ದೆ ಶಾಕ್ ಆಗ್ಬಿಡ್ತಾರೆ. ಏನಪ್ಪಾ ಇದು, ಹಾಗಿದ್ರೆ ರಾಮಾಚಾರಿ ಸತ್ತಿಲ್ವಾ, ಹಾಗಿದ್ರೆ ಅಲ್ಲಿ ಸತ್ತಿರೋದು ಯಾರು, ಕಿಟ್ಟಿನ, ಇದೇನಿದು, ಈ ಚಾರು ಎಷ್ಟೆಲ್ಲ ಡ್ರಾಮಾ ಮಾಡ್ತಿದ್ದಾಳೆ. ಮೊದಲು ಈ ವಿಷಯವನ್ನ ಮಾನ್ಯತಾ ಜಿಗೆ ಹೇಳಬೇಕು ಅನ್ಕೊಂಡಿದ್ದೆ. ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಮಾನ್ಯತಾಗೆ ಜಿ ಕೆ ಎಲ್ಲ ವಿಷಯ ಹೇಳ್ತಾರೆ, ಬಟ್ ಒಂದು ವಿಷಯ ಕೂಡ ಅವರು ಕೇಳಿಸ್ಕೊಳ್ಳೋದಿಲ್ಲ, because ಅವರ ನೆಟ್ವರ್ಕ್ ಇಶ್ಯೂ ಆಗಿಬಿಟ್ಟಿರತ್ತೆ. ತದನಂತರ ಅಲ್ಲೇ ಹೋಗಿ ಹೇಳೋಣ ಅಂತ ಅಂದ್ಕೊಂಡು ಹೋಗಿದ್ದೆ ತಡ ಈ ಕಡೆ ಚಾರುಗೆ ತಮ್ಮನ್ನು ಯಾರೋ ನೋಡಿದ್ರು ಅಂತ ಅನ್ಸುತ್ತೆ. ಬಟ್ ರಾಮಾಚಾರಿ ಅದನ್ನು ಅಸಡ್ಡೆ ಮಾಡಿಬಿಡ್ತಾರೆ. ಬಟ್ ಮನೆಗೆ ಬಂದಮೇಲೂ ಅದೇ ಯೋಚನೆ ಆಗ್ಬಿಟ್ಟಿರತ್ತೆ ಚಾರುಗೆ, ಜಿ ಕೆ ನೋಡಿರೋ ಚಾನ್ಸಸ್ ಇದೆ ಅಂತ ಹೇಳಿ. ಅದೇ ಕಾರಣಕ್ಕೋಸ್ಕರ ಮತ್ತೊಂದು ಪ್ಲ್ಯಾನ್ ಮಾಡಿದ್ದೆ ಚಾರು. ಇಲ್ಲಿ ತನ್ನ ಅಮ್ಮ ಮಾನ್ಯತಾಗೆ ಕಾಲ್ ಮಾಡಿದ್ದೆ. ಮಾಮಿ ಮನೇಲಿ ಏನೇನೋ ಆಗ್ತದೆ, ನಿಜವಾಗ್ಲೂ ಇದು ಯಾವುದು ಕೂಡ ನಂಗೆ ಇಷ್ಟ ಆಗ್ತಿಲ್ಲ, ಶಾಸ್ತ್ರ ಸಂಪ್ರದಾಯದ ಹೆಸರಲ್ಲಿ ಆ ಕಿಟ್ಟಿ ನನಗೆ ಅಲ್ಲಿ ಕಟ್ಟೆ ಮೇಲೆ ಕೂತು ಊಟ ಮಾಡಿಸ್ಬೇಕಂತ, ಇದು ಯಾವುದನ್ನ ಕೂಡ ನನಗೆ ಇಷ್ಟ ಆಗ್ತಿಲ್ಲ ಮಾಮಿ, ಇವತ್ತು ಅದನ್ನೇ ಮಾಡಿದ್ರು ಅವರು ಅಂತ ಹೇಳಿದಾಗ ಇಲ್ಲಿ ಮಾನ್ಯತಾ ಅವರು ಖಂಡಿತ ಮಗಳೇ ಅದೆಲ್ಲ ಆಗುತ್ತೆ, ಬಟ್ ಸಹಿಸ್ಕೋ, ಇನ್ ಜಸ್ಟ್ ಟೂ ಮಂತ್ಸ್ ಅಲ್ವಾ ಅಂತ ಹೇಳ್ತಾರೆ. ನಂತರ ಕಾಲ್ ಕಟ್ ಮಾಡ್ತಿದ್ದಾಗ ಅತ್ತ ಕಡೆ ಜಿ ಕೆ ಬಂದು ಎಲ್ಲ ವಿಷಯ ಹೇಳ್ತಾರೆ. ಬಟ್ ಆಲ್ರೆಡಿ ಅದಕ್ಕೆ ಪೂರಕವಾದಂಥ ಕುಕ್ಟಪ್ ಸ್ಟೋರಿಯನ್ನು ಹೆಣೆದ್ಬಿಟ್ಟು ಅಮ್ಮಂಗೂ ಕೂಡ ಮುಟ್ಟಿಸ್ಬಿಟ್ಟಿದ್ದಾರೆ ಚಾರು. ಅದೇ ಕಾರಣಕ್ಕೆ ಇಲ್ಲಿ ಮಾನ್ಯತಾ ಜಿ ಕೆ ಮಾತನ್ನ ನಂಬೋಕೆ ಹೋಗ್ತಾ ಇಲ್ಲ, ನಂಬಲಿಕ್ಕೂ ಸಾಧ್ಯ ಆಗ್ತಿಲ್ಲ. ಇದೆಲ್ಲದರ ನಡುವೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಜೈಶಂಕರ್ ಅವ್ರನ್ನ ಹೊರಗಡೆ ತರಬೇಕು ಅನ್ನೋ ಯೋಚನೆಯಲ್ಲಿದ್ದಾರೆ. ಆತ ಕಡೆ ನವದೀಪ ಪೊಲೀಸ್ ಅವರ ಮುಖಾಂತರ ಜೈಶಂಕರ್ನ ಹೊಡೆದು ಬಡ್ದು ಮಾಡಿ ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡ್ಕೊಂಡಿದ್ದಾರೆ. ಅದನ್ನ ತಗೊಂಡಿದ್ದೆ ಚಾರು ಅಮ್ಮ ಮಾನ್ಯತಾಜಿ ಹತ್ರ ಹೋಗಿದ್ದೆ, ನೀವು ಕೂಡ ಸೈನ್ ಹಾಕ್ಬಿಡಿ ಅಂತ ಹೇಳ್ತಾರೆ. ಸೈನ್ ಹಾಕೋದು ದೊಡ್ಡ ವಿಷಯ ಅಲ್ಲ, ಬಟ್ ಯಾರ ಹತ್ರನೂ ನೀವು ತಗೊಂಡ್ರಿ ಅಂತ ಕೆಟ್ಟ ಮಾತು ಯಾತಕ್ಕೆ ಬೇಕು, ನಮ್ಮಿಬ್ಬರ ಕಂಡೀಷನ್ ಇದ್ದಿದ್ದೆ ನಮ್ಮ ಮಗಳನ್ನ ನಿಮಗೆ ಮದುವೆ ಮಾಡಿಕೊಡಿಸೋದು ಅಂತ ಅಲ್ವಾ, ಮಗನಿಗೆ ಮದುವೆ ಮಾಡಿಕೊಡೋದು ಅಂತ ಅಲ್ವಾ, ಖಂಡಿತ ಅದು ನಡೆಯುತ್ತೆ. ಮೊದಲು ಬೇಬಿ ನಿಮ್ಮ ಮಗಂಗೆ ಮದುವೆ ಆಗಲಿ, ನಂತರ ಬೀಗ್ರಾಗಿ ನಾನು ಎಲ್ವನ ಕೂಡ ನಿಮಗೆ ಬರ್ಕೊಡ್ತೀನಿ, ಆಗ ನನಗೂ ಕೂಡ ಸಮಾಧಾನ ಇರುತ್ತೆ ನನ್ನ ಮಗಳಿಗೆ ಬರ್ಕೊಟ್ಟೆ ಅಂತ ಅಂತ ಹೇಳಿ ಹೇಳ್ತಾರೆ. ತದನಂತರ ಇಲ್ಲಿ ನವದೀಪ್ಗೆ ಏನು ಮಾಡೋಕ್ಕೂ ತೋಚ್ತಿಲ್ಲ, ಒಪ್ಕೊಳ್ಳೇಬೇಕಾಗುತ್ತೆ. ಅತ್ತ ಕಡೆ ರುಕ್ಕು ಚಾರುನ ವಿಧವೆಯಾಗಿ ನೋಡಬೇಕು ಅನ್ನೋ ಆಸೆಯಿಂದ ರಾಮಾಚಾರಿ ಮನೆಗೆ ಬರ್ತಾಳೆ. ಚಾರು ಎಲ್ಲಿ ಅಂತಿದ್ದಾಗೆ ಚಾರು ಅಡುಗೆ ಮನೆಯಿಂದ ಬರ್ತಾರೆ. ಬಂದಿದ್ದು ನೋಡಿದೆ ವ ರುಕ್ಕು ಶಾಕ್ ಆಗಿಬಿಡ್ತಾಳೆ. ಯಾಕಂದ್ರೆ ಇಲ್ಲಿ ವಿಧವೆ ರೀತಿ ಇದ್ದವಳು ಬಿಳಿ ಸೀರೆ ಉಟ್ಕೊಂಡು ಏನಪ್ಪ ಇದು ಮುತ್ತೈದೆ ಥರದಲ್ಲಿ ಇದ್ದಾಳಲ್ಲ ಅಂತ. ಅದೇ ಕಾರಣಕ್ಕೆ ಈ ಏನಿದೆಲ್ಲ ಚಾರು, ಮೊನ್ಮೊನ್ನೆ ತಾನೇ ನಿಂಗೆಲ್ಲ ಶಾಸ್ತ್ರ ಕೂಡ ಆಗಿದೆ ವಿಧವೆ ಶಾಸ್ತ್ರ, ಆದರೆ ಇವಾಗ ನೋಡಿದ್ರೆ ನೀನು ಈ ರೀತಿ ಚೆನ್ನಾಗಿ ರೆಡಿ ಆಗಿದೆಯಲ್ಲ ಅಂತ ಕೇಳಿದರೆ, ನನ್ನ ರಾಮಾಚಾರಿ ಸತ್ತಿದ್ರೆ ನಾನು ಆ ರೀತಿ ಇರಬೇಕಿತ್ತು, ಬಟ್ ನನ್ನ ರಾಮಾಚಾರಿ ಬದುಕಿದ್ದಾನೆ ಅಂದಮೇಲೆ ನಾನು ಯಾಕೆ ಆ ರೀತಿ ಇರಬೇಕು ಅಂತ ಹೇಳಿ ಚಾರು ಹೇಳಿದಾಗ ಈ ಕಡೆ ರುಕ್ಕುಗೆ ಉರ್ದೋಗುತ್ತೆ, ಬಟ್ ತೋರಿಸ್ಕೊಳ್ಳೋದಿಲ್ಲ. ನಂತರ ಎಲ್ಲರೂ ಕೂಡ ಹೋದ್ಮೇಲೆ ಒಳ್ಳೇದೇ ಆಯ್ತಲ್ವ, ಖಂಡಿತವಾಗ್ಲೂ ಕೂಡ ಒಳ್ಳೇದೇ ಆಗಿದೆ. ಕೊನೆಗೂ ಇಲ್ಲಿ ಚಾರು ಮುತ್ತೈದೆಯಾಗಿ ಇರಬಹುದೇನೋ, ಆದರೆ ಮನಸ್ಸಲ್ಲಿ ಗಂಡ ಇಲ್ಲ ಅನ್ನೋ ನೋವು ಇದ್ದೇ ಇರತ್ತೆ. ಅದನ್ನು ನಾನು ಸಂಭ್ರಮಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಒಂದು ಚಾಕ್ಲೇಟ್ ಇರತ್ತೆ, ಆ ಚಾಕ್ಲೇಟನ್ನು ತೊಗೊಂಡು ತಿಂದ್ಬಿಡ್ತಾಳೆ. ತಿಂತಿದ್ದಾಗೆ ಮುರಾರಿ ಅಲ್ಲಿಗೆ ಬರ್ತಾರೆ, ಏನು ಮಾಡಿಬಿಟ್ರಿ ರುಕ್ಕು, ಅದಕ್ಕೆ ನೀವು ಆ ಚಾಕ್ಲೇಟ್ ಯಾಕೆ ತಿನ್ನೋಕೆ ಹೋದ್ರಿ, ನಾನು ಇಲ್ಲಿ ಸಾಯಿಸ್ಬೇಕು ಅಂತ ಹೇಳಿ ಅದನ್ನು ತೊಗೊಂಡು ಬಂದು ಇಲ್ಲಿಟ್ಟಿದ್ದೆ, ನಿಜವಾಗ್ಲೂ ಅದು ತೊಗೊಂಡಿದ್ದು ನಿಮ್ಮ ಆರೋಗ್ಯ ಖಂಡಿತ ಹಾಳಾಗತ್ತೆ, ನಿಮ್ಮ ಜೀವಕ್ಕೆ ತೊಂದರೆ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ಬರ್ತಾರೆ. ಏನಾಯಿತು ಅಂದಾಗ ಎಲ್ಲವನ್ನ ಕೂಡ ಮುರಾರಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ರುಕ್ಕು ಅಂತೂ ತನ್ನ ಜೀವ ಹೊಟ್ಟೋಗ್ಬಿಡ್ಬೋದೇನೋ ಅಂತ ಹೇಳಿ ಸಂಕಟ ಪಡ್ತಿದ್ದಾಳೆ. ಇತ್ತ ಕಡೆ ನೀರು ಕುಡಿಸ್ತಾರೆ, ನೀರು ಕುಡಿಸಿದ್ದು ಇನ್ನೂ ಜಾಸ್ತಿ ಆಯಿತು ಅಂತ ಮುರಾರಿ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ರುಕ್ಕು ಜೀವ ಬಾಯಿಗೆ ಬಂದಿದೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗಲೇ ಭ್ರಮಿಸ್ತಿದ್ದಾರೆ ತನ್ನ ಸಾವಾಗ್ಬಿಡತ್ತೆ ಅಂತ. ಹಾಗಿದ್ರೆ ನಿಜವಾಗ್ಲೂ ಬೇಕು ಅಂತಾನೆ ಮುರಾರಿ ಇಷ್ಟೆಲ್ಲ ಮಾಡ್ತಿದ್ದಾರೆ. ಕಿಟ್ಟಿ ಪ್ರಾಣನ ತೆಗೆದಂಥ ಈ ಮಾರಿಗೆ ನಿಜವಾಗ್ಲೂ ಕೂಡ ಪಾಠ ಕಲಿಸ್ಬೇಕು ಅಂತಾನೆ ಮುರಾರಿ ಈ ರೀತಿ ಮಾಡ್ತಿರೋದು. ಹಾಗಿದ್ರೆ ಇಲ್ಲಿ ತನ್ನ ಗಂಡನ ಪ್ರಾಣವನ್ನ ತೆಗೆದುಕೊಂಡಿರ್ತಕ್ಕಂಥ ರುಕ್ಕುಗೆ ತನ್ನ ಗಂಡ ಸತ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗುತ್ತಾ. ಪೊಲೀಸ್ ಅವರ ಆಗಮನದ ಜೊತೆಗೆ ರಾಮಾಚಾರಿ ಜೀವಂತವಾಗಿದ್ದಾನೆ, ಹಾಗೆ ಕಿಟ್ಟಿ ಸಾವಾಗಿದೆ ಅನ್ನೋ ವಿಷಯ ಜಗಜ್ಜಾಹೀರಾಗತ್ತಾ. ಗೊತ್ತಾದ್ರೆ ಏನು ಮಾಡ್ಬೋದು ಮಾನ್ಯತಾ? ಇಲ್ಲಿ ಚಾರುಗೆ ಮೊದಲೇ ಮದುವೆಯನ್ನ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಮಾನ್ಯತಾ. ಇತ್ತ ಕಡೆ ರಾಮಾಚಾರಿ ಕುಟುಂಬದಲ್ಲಿರ್ತಕ್ಕಂಥ ಜಾನಕಿ ಅಮ್ಮ ಅಜ್ಜಿ ಕೂಡ ಅದನ್ನೇ ಹೇಳ್ತಿದ್ದಾರೆ, ಇಲ್ಲಿ ಚಾರುಗೆ ಮತ್ತೊಂದು ಮದುವೆ ಮಾಡಬೇಕು ಅಂತ. ಹಾಗಿದ್ರೆ ಮತ್ತೊಂದು ಮದುವೆಗೆ ರೆಡಿ ಆಗ್ತಾಳೆ ಚಾರು, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.